ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು ಕಂಪ್ಲೀಟ್ ಫ್ಯಾಮಿಲಿ ಸ್ಟೋರ್.
ಮಾಸ್ತನೆಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಸಾಮಾಜಿಕ ಪರಿಶೋಧನಾ ಹಾಗೂ 15ನೇ ಹಣಕಾಸು ಯೋಜನೆ 2024 ಮತ್ತು 25ನೇ ಸಾಲಿನ ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಮಮತಮ್ಮ ನಾರಾಯಣಸ್ವಾಮಿರವರು ಹಾಗೂ ಉಪಾಧ್ಯಕ್ಷರು ಶ್ರೀಮತಿ ಲಕ್ಷ್ಮೀ ಕೆಪಿ ನಾಗೇಶ್ ರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಶಂಕರಪ್ಪರವರು ಹಾಗೂ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ರವರು, ತಂಡದ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿ ಗೌರವಾನ್ವಿತ ಚುನಾಯಿತ ಎಲ್ಲ ಸದಸ್ಯರು ಹಾಗೂ ಹಿರಿಯರು, ಪಂಚಾಯಿತಿ ಸದಸ್ಯರು, ಅಮಿಡಪ್ಪ, ಊರಿನ ಗ್ರಾಮಸ್ಥರು, ಸಿಬ್ಬಂದಿ ವರ್ಗದವರು ಹಾಗೂ ಸಾಮಾಜಿಕ ಪರಿಶೋಧನಾ ತಂಡದ ಕೋಲಾರರವರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ಸುಗಳಿಸಿದ್ರು. ಈ ಸಂದರ್ಭದಲ್ಲಿ ಸಕ್ರಿಯ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸರವರು ಮಾತನಾಡಿ, ಈ ದಿನ ಗ್ರಾಮ ಪಂಚಾಯಿತಿ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ರೀತಿಯ ಪಂಚಾಯಿತಿ ಕಾಮಗಾರಿಗಳ ಬಗ್ಗೆ ನಮ್ಮ ತಂಡದ ವತಿಯಿಂದ ಪರಿಶೀಲನಾ ಕಾರ್ಯಕ್ರಮ, ಸಮಯಕ್ಕೆ ಸರಿಯಾಗಿ ಕೂಲಿ ಹಣ ನೇರವಾಗಿ ನೀಡಬೇಕು, ಬದುಕುವ ಆಧಾರದ ಹಕ್ಕುಗಳ ಹಣವನ್ನು ನೆರವೇರಿಸಬೇಕು, ನಿಮ್ಮ ಹಣ ನಿಮ್ಮ ಹಕ್ಕು, ನಿಮ್ಮ ಪಂಚಾಯಿತಿ ವ್ಯಾಪ್ತಿ ಕಾಮಗಾರಿಗಳ ಬಗ್ಗೆ ನೇರವಾಗಿ ತಿಳಿದುಕೊಳ್ಳಿ ಹಾಗೂ ಕಾಮಗಾರಿಗಳ ಕಡತಗಳ ಬಗ್ಗೆ ಪರಿಶೀಲನೆ ಮಾಡುತ್ತೇವೆ. ಕೂಲಿ ಕಾರ್ಮಿಕರ ಹಣ ನೀಡುವುದರ ಬಗ್ಗೆ ಪರಿಶೀಲನೆ, ಫಲಾನುಭವಿಗಳ ಜಾಬ್ ಕಾರ್ಡ್ಸ್ ಬಗ್ಗೆ ಪರಿಶೀಲನೆ, ಕಾಮಗಾರಿಗಳ ಬಗ್ಗೆ ಪರಿಶೀಲನೆ, ದುರುಪಯೋಗಪಡಿಸುವ ಕಾಮಗಾರಿಗಳ ಬಗ್ಗೆ ಪರಿಶೀಲಿಸಿ ಹಣ ಸರ್ಕಾರಕ್ಕೆ ಪಾವತಿ ಕೊಡುವುದರ ಬಗ್ಗೆ ಪರಿಶೀಲನೆ, ಹೀಗೆ ಹಲವಾರು ವಿಚಾರಗಳು ಸಭೆಯಲ್ಲಿ ತಿಳಿಸಿದರು.
ಈ ಸಂದರ್ಭದಲ್ಲಿ ಪಿಡಿಒ ಶಂಕರಪ್ಪರವರು ಮಾತನಾಡಿ, ಈ ಯೋಜನೆಗಳ ಕಾಮಗಾರಿಗಳ ಲೆಕ್ಕ ಪರಿಶೋಧನೆ ವಿಚಾರ ತಿಳಿಸುತ್ತಾರೆ. ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಮಗಾರಿ ಮಾಡಿರುವ ಬಗ್ಗೆ ಪರಿಶೀಲನೆ ತಂಡದವರ ಸವಿಸ್ತಾರವಾಗಿ ತಿಳಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀನಿವಾಸ್ ತಂಡದವರು ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಈ ದಿನ ಸಭೆಯಲ್ಲಿ 2024 ಮತ್ತು 25ನೇ ಸಾಲಿನ ಕಾಮಗಾರಿಗಳ ಪರಿಶೀಲಿಸಿ ಈ ಸಭೆ ಏನಾದರೂ ಲೋಪದೋಷವಿದ್ದಲ್ಲಿ ತಿಳಿಸುತ್ತಾರೆ. ಸಮರ್ಪಕವಾಗಿ ಎಲ್ಲ ರೀತಿಯಲ್ಲಿ ಮಾಹಿತಿ ಸಭೆಯಲ್ಲಿ ಕುಲಂಕುಷವಾಗಿ ನೆರವೇರಿಸಿದ್ರು. ಈ ದಿನ ಗ್ರಾಮ ಪಂಚಾಯಿತಿ ಸಭೆಗೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ಪಿಡಿಒ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದ್ರು.
ಪರಿಶೋಧನೆ ಅಂದ್ರೆ ಏನು, ಅದ್ರ ಬಗ್ಗೆ ತಿಳಿಸಿರುವಂಥದ್ದು. ಮತ್ತು ನಮ್ಮ ಹಿಂದಿನ ಸಾಮಾಜಿಕ ಪರಿಶೋಧನೆ ಅವಧಿನಲ್ಲಿ ಕಂಡುಬಂದಂಥ ಲೋಪದೋಷಗಳಿಗೆ ಸಂಬಂಧಪಟ್ಟಂಗೆ ಏನದನ್ನು ಅನುಪಾಲನೆ ಆಗಿದೆ ಇಲ್ವೋ ಅಂತದನ್ನು ಪರಿಶೀಲನೆ ಮಾಡುವಂಥದ್ದು. ಮತ್ತು 2023-24 ಸಾಲಿನಲ್ಲಿ ಏನು ಖರ್ಚು ವೆಚ್ಚಗಳಾಗಿದೆ ಆ ಮಾಹಿತಿಯನ್ನು ಮಂಡಿಸುವಂಥದ್ದು. ಮತ್ತು ಈ ಅವಧಿನಲ್ಲಿ ನಾವೇನು ಲೋಪದೋಷಗಳಿದೆ ಅದನ್ನು ತಮ್ಮ ಮುಂದೆ ಮಂಡಿಸುವಂಥದ್ದು. ಇಷ್ಟು ಅಜೆಂಡಾ ಇಟ್ಕೊಂಡಿರ್ತೀವಿ. ನಾನು ಈ ಸಾಮಾಜಿಕ ಲೆಕ್ಕ ಪರಿಶೋಧನೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿನ ತಮ್ಮ ಜೊತೆ ಹಂಚ್ಕೊಬೇಕಂತ ನಾನು ಇಷ್ಟಪಡ್ತೀನಿ. ಸೋಷಿಯಲ್ ಆಡಿಟ್ ಅನ್ನುವಂಥದ್ದು ಆ ಪದದಲ್ಲೇ ತಿಳಿಸ್ತದೆ. ಸಮುದಾಯ ಸಹಭಾಗಿತ್ವದೊಂದಿಗೆ ಪರಿಶೀಲನೆ ಮಾಡುವಂಥ ಒಂದು ಪ್ರಕ್ರಿಯೆನೇ ಸಾಮಾಜಿಕ ಪರಿಶೋಧನೆ ಆಗಿರ್ತದೆ. ಇದೇನೆಂದ್ರೆ ಸರ್ಕಾರದ ಏನು 2013ರಲ್ಲಿ ಆಡಿಟ್ ನಿಯಮಗಳಂತ ಸರ್ಕಾರ ಮಾಡಿದೆ. ಆಡಿಟ್ ನಿಯಮಗಳಲ್ಲಿ ಸುಮಾರು ಆಡಿಟ್ಸ್ ಇದೆ, ಟೆಕ್ನಿಕಲ್ ಇದೆ. ಇದು ಪ್ರಜಾಪ್ರಭುತ್ವ ಪರಿಕಲ್ಪನೆಯಲ್ಲಿ ಹೆಚ್ಚಿನ ಮಹತ್ವ ಪಡ್ಕೊಂಡಿದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ನಾವು ನಾಲ್ಕು ಅಂಶಗಳನ್ನ ಪರಿಶೀಲನೆ, ಅದನ್ನು ಖಾತ್ರಿಪಡಿಸ್ಕೊಂತೀವಿ. ನಾಲ್ಕು ಅಂಶಗಳನ್ನು. ಒಂದನೇದಾಗಿ ಬಂದು ಹಕ್ಕು ಅಧಿಕಾರಗಳು. ಯಾವುದೇ ಒಂದು ಸರ್ಕಾರ ಯೋಜನೆ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಆ ಯೋಜನೆಯಲ್ಲಿ ಆ ಫಲಾನುಭವಿಗಳಿಗೆ ಹಕ್ಕುಗಳನ್ನು ಕೊಟ್ಟಿರ್ತದೆ. ಈಗ ನಾವು ಉದಾಹರಣೆಗೆ ಹೇಳೋದಾದ್ರೆ MGNRG ಯೋಜನೆಯಲ್ಲಿ ಈಗ ಕೂಲಿ ಕಾರ್ಮಿಕರಿದ್ದಾರಲ್ಲ, ಅವರಿಗೆ ಸಮಯಕ್ಕೆ ಸರಿಯಾಗಿ ಉದ್ಯೋಗ ಪಡೆಯುವಂಥದ್ದು ಅವರ ಹಕ್ಕಾಗಿರ್ತದೆ. ಉದ್ಯೋಗ ಚೀಟಿ ಪಡ್ಕೊಳ್ಳುವಂಥದ್ದು ಅವ್ರ ಹಕ್ಕಾಗಿರ್ತದೆ. ಮತ್ತು
ದೋಷಗಳಿದ್ರೆ ನಾವು ನೀವು ಎಲ್ಲರೂ ಇದು ಸರಿ ಮಾಡಿಸ್ಕೊಂಡು ಅದನ್ನು ಇದು ಮಾಡಬೇಕು ಅಂತ ಕೋರ್ತಾ ಅವ್ರನ್ನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಾಗಿ ಕೋರ್ತಾ ಇದ್ದೀನಿ.
ಕುಂಟೆ ಸ್ವಚ್ಛತೆ ಅಂತ ಹೇಳ್ಬಿಟ್ಟು ಒಂದಾಗಿದೆ, ಅದಕ್ಕೆ 50,876 ರೂಪಾಯಿ ಆಗಿದೆ. ಮಿಷನರಿ ಡ್ರೈನ್ ಮತ್ತು CC drain ಅಂತ ಹೇಳ್ಬಿಟ್ಟು 14 ಆಗಿದೆ, 29,18,332 ರೂಪಾಯಿ ಆಗಿದೆ. ರಾಜಕಾಲುವೆ ಅಂತ ಹೇಳ್ಬಿಟ್ಟು ಏಳಾಗಿದೆ, ಅದಕ್ಕೆ 8,17,954 ರೂಪಾಯಿ ಆಗಿದೆ. ವಸತಿ ಅಂತ ಹೇಳ್ಬಿಟ್ಟು 33 ಕಾಮಗಾರಿಗಳಾಗಿದೆ, 5,64,692 ರೂಪಾಯಿ ಪಾವತಿ ಆಗಿರುವಂಥದ್ದು. ಎರೆಹುಳು ತೊಟ್ಟಿ ಅಂತ ಹೇಳ್ಬಿಟ್ಟು ಒಂದಾಗಿದೆ, ಅದಕ್ಕೆ 18,812 ರೂಪಾಯಿ ಆಗಿದೆ. ದನದ ಕೊಟ್ಟಿಗೆ ಅಂತ ಹೇಳ್ಬಿಟ್ಟು 42 ಆಗಿದೆ, ಅದಕ್ಕೆ 6,60,425 ರೂಪಾಯಿ ಆಗಿದೆ. ಕೆರೆ ಕಟ್ಟೆ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ನಾಲ್ಕಾಗಿದೆ, ಅದಕ್ಕೆ 7,48,920 ರೂಪಾಯಿ ಪಾವತಿ ಆಗಿದೆ. ಪ್ಯಾಕೇಜ್ ಕಾಮಗಾರಿಗಳಂತ ಆರಾಗಿದೆ, 1,56,422 ರೂಪಾಯಿ ಆಗಿದೆ. ಶಾಲಾ ಇತರ ಮಳೆ ನೀರು ಕೊಯ್ಲು ಒಂದಾಗಿದೆ, ಅದಕ್ಕೆ 99,383 ರೂಪಾಯಿ ಆಗಿದೆ. ಒಟ್ಟಾರೆ ಪಂಚಾಯತಿ ಬಂದು 1,74,12,415 ರೂಪಾಯಿ ಆಗಿದೆ. ಅರಣ್ಯ ಇಲಾಖೆಯಿಂದ 28 ಕಾಮಗಾರಿಗಳಾಗಿದೆ, 21,92,000. ಯೋಜನೆ ಸಿಕ್ಕಿದೆ ಇಲ್ವೋ ಅನ್ನೋದನ್ನ ನಾವು ಖಾತ್ರಿಪಡಿಸ್ಬೇಕು. ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳು ಯಾರು? ಈ ಒಂಟಿ ಮಹಿಳೆಯರು ಇರ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಇರ್ಬೋದು, ಮತ್ತೆ ಈ ಜೀತದ ಮುಕ್ತ ಕುಟುಂಬಗಳೇನಿದೆ ಅವರು, ಮತ್ತೆ ಸಣ್ಣ ಅತಿ ಸಣ್ಣ ರೈತರಿರ್ತಾರೆ ಸಮಾಜದಲ್ಲಿ, ಇವರನ್ನ ಗಮನದಲ್ಲಿ ಇಟ್ಕೊಂಡು ಕ್ರಿಯಾಯೋಜನೆ ಮಾಡಬೇಕಾಗ್ತದೆ. ವಾರ್ಡ್ ಸಭೆಗಳು ಮತ್ತೆ ಗ್ರಾಮ ಸಭೆಗಳು ಇದನ್ನ ಸುಸೂತ್ರವಾಗಿ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಿದ್ದಾರೆ ಇಲ್ಲೋ ಅನ್ನೋದನ್ನ ಖಾತ್ರಿಪಡಿಸ್ಕೊಂಡು ವರದಿ ಮಾಡ್ತೀವಿ. ಅದನ್ನೆಲ್ಲ ಅದರಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ, ಇವರು ಪಂಚಾಯತಿ ಕಡೆಯಿಂದ ಹೆಚ್ಚು ಪ್ರಚಾರ ಆಗಿದೆ ಇಲ್ವೋ ಅನ್ನೋದನ್ನ ದೃಢೀಕರಣ ಮಾಡ್ಕೊಳ್ತೀವಿ. ಮತ್ತೆ ಕೊನೆಯದಾಗಿ ನಾವು ಸಾಮಾಜಿಕ ಪರಿಶೋಧನೆಯಲ್ಲಿ ಫಿನಾನ್ಷಿಯಲಿ ಏನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಇದೆಯಾ ಇಲ್ವೋ ಅನ್ನೋದನ್ನ ಖಾತ್ರಿಪಡಿಸ್ತೀವಿ. ಮತ್ತು ಉದ್ದ ಇರ್ತದೆ, 9 ಅಡಿ ಅಗಲ ಇರ್ತದೆ. ಇದನ್ನೆಲ್ಲ ಇಷ್ಟು ಪ್ರಕಾರ ನಮಗೆ ಕೊಟ್ಟಿದ್ದಾರೆ ಇಲ್ವೋ ಅನ್ನೋದನ್ನ ಖಾತ್ರಿಪಡಿಸ್ಕೊಂಡು ಅದನ್ನ ಮೆಜರ್ಮೆಂಟ್ ಸಮೇತ ನಾವು ತಗೊಂಡು ಏನಾದರೂ ಅದರಲ್ಲಿ ಮಿಸ್ಯೂಸ್ ಆದಂಥ ಸಂದರ್ಭದಲ್ಲಿ ಅದನ್ನು ಮುಲಾಜಿಲ್ಲದೆ ರಿಕವರಿ ಮಾಡಿ ಸರ್ಕಾರಕ್ಕೆ ವಾಪಸ್ ಕಟ್ಟಿಸ್ತೀವಿ. ಮತ್ತು ಉದ್ಯೋಗ ಚೀಟಿಗಳನ್ನು ನಾವು ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಏನಾದರೂ ಸತ್ತಂಥ ವ್ಯಕ್ತಿಗಳಿಗೆ ಅಥವಾ ಸರ್ಕಾರಿ ನೌಕರರಿಗೆ ಮತ್ತು ಯಾರು 18 ವರ್ಷ ಒಳಗಿರುವಂಥ ವ್ಯಕ್ತಿಗಳಿಗೆ ಏನಾದರೂ ಪಾವತಿಗಳಾದಂಥ ಸಂದರ್ಭದಲ್ಲಿ ಇದು ಯಾವುದೇ ಕಾರಣಕ್ಕೂ ವಿತ್ ಫೈನ್ ಸಮೇತ ನಾವು ಅದು ಬಡ್ಡಿ ಸಮೇತ ವಸೂಲು ಮಾಡಿ ಸರ್ಕಾರಕ್ಕೆ ವಾಪಸ್ ಕಟ್ಟುವಂಥ ಕೆಲಸ ಮಾಡಿಸ್ತೀವಿ. ಇದು ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆ ಎತ್ತಿ ಹಿಡಿತದೆ. ಮತ್ತು ಕೊನೆಯದಾಗಿ ನಾವು ಈ ಇದು ಇದೆಯಾ ಇಲ್ವಾ ಅನ್ನೋದನ್ನ ಖಾತ್ರಿಪಡಿಸುತ್ತೆ. ಅಂದರೆ ಕಟ್ಟಕಡೆ ವ್ಯಕ್ತಿಗಳಿಗೆ ಯೋಜನೆ ಸಿಕ್ಕುವಂಥದ್ದು. ಇವತ್ತು ಸರ್ಕಾರದ ಯೋಜನೆಗಳ ಮೂಲ ಉದ್ದೇಶ ಏನಂದ್ರೆ ನಾವು ಕಡತಗಳ ಪರಿಶೀಲನೆ ಮಾಡ್ತೀವಿ. ಕಡತಗಳಲ್ಲಿ ಏನು ನಮಗೆ 21 ಅಂಶಗಳು ಕಡತಗಳಲ್ಲಿ ಇದೆಯಾ ಇಲ್ವೋ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ತೀವಿ. ಆಮೇಲೆ 6 ಇದೆಯಾ, 9 ಇದೆಯಾ, 8 ಇದೆಯಾ, ಮತ್ತು ಕೂಲಿ ಕಾರ್ಮಿಕರ ಹಾಜರಾತಿ ಇದೆಯಾ, ಪೇ ಸ್ಲಿಪ್ ಇದೆಯಾ ಕೊಟ್ಟಿದ್ದಾರಾ, ಕೂಲಿ ಕಾರ್ಮಿಕರಿಗೆ ಪೇ ಸ್ಲಿಪ್ ಕೊಡಬೇಕಾಗ್ತದೆ. ಅಂದರೆ ಏನು ಅವ್ರಿಗೆ ಎಷ್ಟು ಪಾವತಿ ಆಗಿದೆ ಅನ್ನುವಂಥದ್ದನ್ನು ಮಾಹಿತಿ ಅವ್ರಿಗೆ ಕೊಡಬೇಕಾಗ್ತದೆ. ಮತ್ತು ಅಂದಾಜು ಪಟ್ಟಿ ಇದೆಯಾ, ಅದರಲ್ಲಿ ತಾಂತ್ರಿಕ ಮತ್ತು ಆಡಳಿತಾತ್ಮಕ ಮಂಜೂರಾತಿ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದನ್ನೆಲ್ಲ ಖಾತ್ರಿಪಡಿಸ್ತೀವಿ. ಮತ್ತು FTO ಅವ್ರ ಅಕೌಂಟ್ನ ಡೀಟೇಲ್ಸ್ ಎಲ್ಲ ಇರ್ತದೆ, ಅದರಲ್ಲಿ ಯಾವ ವ್ಯಕ್ತಿಗೆ ಅಕೌಂಟ್ಗೆ ಪಾವತಿ ಆಗಿದೆ, ಕೂಲಿ ಕಾರ್ಮಿಕರು ಯಾರು ಅನ್ನುವಂಥದ್ದನ್ನು ನಾವು ಅದನ್ನೆಲ್ಲ ಖಾತ್ರಿಪಡಿಸ್ಕೊಂತೀವಿ. ಮತ್ತು 3 ಹಂತದ ಛಾಯಾಚಿತ್ರಗಳು ವಿವಿಧ ಸ್ಟೇಜ್ನಲ್ಲಿ ತೆಗೆದಿರುವಂಥದ್ದು 3 ಹಂತದ ಛಾಯಾಚಿತ್ರಗಳು ಕಡತಗಳಲ್ಲಿ ಇದೆಯಾ ಇಲ್ಲ ಅನ್ನೋದನ್ನು ಖಾತ್ರಿಪಡಿಸ್ಕೊಂತೀವಿ. ಮತ್ತು ಉದ್ಯೋಗ ಚೀಟಿಗಳನ್ನು ನಾವು ಮನೆ ಮನೆ ಭೇಟಿ ಮಾಡ್ತೀವಲ್ಲ, ಆ ಸಂದರ್ಭದಲ್ಲಿ ಅವರನ್ನು ಗೋಪ್ಯವಾಗಿ ಮಾಹಿತಿನ ನಾವು ಕಲೆ ಹಾಕ್ತೀವಿ. ಅಂದರೆ ಕೂಲಿ ಕಾರ್ಮಿಕರನ್ನು ಭೇಟಿ ಮಾಡಿ ನೀವು ಎಷ್ಟು ಕೂಲಿ ಮಾಡಿದ್ದೀರಿ, ಎಷ್ಟು ಮೆಜರ್ಮೆಂಟ್ ಆಗಿ, ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆ ಅನ್ನುವಂಥದ್ದು. ಉತ್ತರದಾಯಿತ್ವ ಮತ್ತು ಇದು ಪಾರದರ್ಶಕತೆ ಅಂದರೆ ನಾನು ಆವಾಗಲೇ ಹೇಳಿದೆ, ನಿಮ್ಮ ಹಣ ನಿಮ್ಮ ಹಕ್ಕಾಗಿರ್ತದೆ. ಈ ಯೋಜನೆಯಲ್ಲಿ ಬಳಸ್ತಾ ಇರುವಂಥ ಸಂಪನ್ಮೂಲ ನಿಮ್ಮ ತೆರಿಗೆ ದುಡ್ಡಾಗಿರೋದ್ರಿಂದ ನೀವು ಕ್ವಶನ್ ಮಾಡೋದಕ್ಕೆ ಅವಕಾಶ ಇದೆ. ನಿಮ್ಮ ಹಳ್ಳಿನಲ್ಲಿ ಏನು ಕೆಲಸ ಕಾಮಗಾರಿಗಳಾಗ್ತಾ ಇದೆ, ಅದನ್ನು ಕ್ರಮಬದ್ಧವಾಗಿ ಆಗ್ತಾ ಇದೆಯಲ್ಲ, ನಿಯಮಗಳ ಅನುಸಾರವಾಗಿ ಆಗ್ತಾ ಇದೆಯಲ್ಲ ಅನ್ನುವಂಥದ್ದನ್ನು ನೀವು ಕ್ವಶನ್ ಮಾಡುವಂಥ ಅಧಿಕಾರ ನಿಮಗೆ ಕೊಟ್ಟಿದ್ದಾರೆ. ಸಾರ್ವಜನಿಕರೇ ಅದನ್ನು ಕ್ವಶನ್ ಮಾಡಬೇಕು. ಆಗ ಮಾತ್ರ ಯೋಜನೆಗಳು ಕರೆಕ್ಟಾಗಿ ಅನುಷ್ಠಾನ ಆಗ್ತದೆ, ಅಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ನಾವೇನು ಗಮನಿಸಿಲ್ಲ ಅಂದರೆ ಕಳಪೆ ಕಾಮಗಾರಿಗಳು ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಅದನ್ನು ನಮಗೆ ತೊಂದರೆ ಆಗ್ತದೆ. ಮತ್ತು ನಾವು ಈ ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆಯಲ್ಲಿ ಮತ್ತು ಸಮಯಕ್ಕೆ ಸರಿಯಾಗಿ ಪಾವತಿಗಳು ಮಾಡುವಂಥದ್ದು, ಇದು ಏನು ಕೂಲಿ ಹಣ ಇದೆಯಲ್ಲ ಅದನ್ನು ಯಾವುದೇ ಕಾರಣಕ್ಕೆ ಬ್ಯಾಂಕ್ ಅಥವಾ ಇನ್ಯಾವುದೇ ರೀತಿಯಲ್ಲಿ ಅದನ್ನು ಇಟ್ಕೊಳ್ಳೋಂಗಿಲ್ಲ, ನೇರವಾಗಿ ಅವರಿಗೆ ಸಮಯಕ್ಕೆ ಸರಿಯಾಗಿ ಸಿಗಬೇಕಾಗ್ತದೆ. ಯಾಕಂದರೆ ಈ ಯೋಜನೆ ಅನುಷ್ಠಾನ ಮಾಡ್ತಾ ಇರುವಂಥ ಉದ್ದೇಶ ಏನಂದರೆ, ಬದುಕುವಂಥ ಹಕ್ಕು ಇದೆಯಲ್ಲ ನಮಗೆ ಸಂವಿಧಾನದಲ್ಲಿ ನಮಗೆ ಮೂಲಭೂತ ಹಕ್ಕುಗಳು ಅಂತ ಕೊಟ್ಟಿದೆ, ಅದರಲ್ಲಿ ಬದುಕುವಂಥ ಹಕ್ಕು ಇದೆ. ಆ ಹಕ್ಕು ಆಧಾರದ ಮೇಲೆ ಯೋಜನೆ ಅನುಷ್ಠಾನ ಆಗ್ತಾ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಯಾವುದೇ ಬ್ಯಾಂಕ್ನವರಾಗಲಿ ಇದನ್ನು ತಡೆ ಹಿಡಿಯಂಗಿಲ್ಲ. ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಅವ್ರದ್ದು ಎಷ್ಟೇ ಲೋನ್ ಇರಲಿ, ಅವ್ರದ್ದು ಎಷ್ಟೇ ಸಾಲ ಇದ್ರೂ ಸಹ ಅವ್ರ ಕೂಲಿ ಹಣನ ತಡೆ ಹಿಡಿಯಂಗಿಲ್ಲ. ಅದಕ್ಕೆ ಸರ್ಕಾರದ ಆದೇಶನೂ ಸಹ ಇರ್ತದೆ. ಇದು ಅವರ ಹಕ್ಕಾಗಿರ್ತದೆ. ಎಂಪವರ್ಮೆಂಟ್
1,851 ರೂಪಾಯಿ ಖರ್ಚಾಗಿದೆ. ಬಗಲಹಳ್ಳಿ ಗ್ರಾಮಕ್ಕೆ ನೀರಿನ ಸಾಮಗ್ರಿ ಖರೀದಿ ಅಂತ 34,832 ರೂಪಾಯಿ ಖರ್ಚಾಗಿದೆ. ಊರ್ನಹಳ್ಳಿ ಗ್ರಾಮಕ್ಕೆ ನೀರಿನ ಸಾಮಗ್ರಿ ಖರೀದಿನ 50,290 ರೂಪಾಯಿ ಖರ್ಚಾಗಿದೆ. ಬಗಲಹಳ್ಳಿ ಗ್ರಾಮಕ್ಕೆ ಬೀದಿ ದೀಪಗಳ ಖರೀದಿ ಅಂತ 31,836 ರೂಪಾಯಿ ಖರ್ಚು ಮಾಡಿದ್ದಾರೆ. ನೂಲ್ಪುರ ಗ್ರಾಮಕ್ಕೆ 58,528 ರೂಪಾಯಿ ನೀರಿನ ಸಾಮಗ್ರಿ ಖರೀದಿ, ಪಂಪು ಮೋಟಾರ್ ದುರಸ್ತಿ ಅಂತ ಖರ್ಚಾಗಿದೆ. ಕುರುಬ್ರಳ್ಳಿ ಗ್ರಾಮಕ್ಕೆ ನೀರಿನ ಸಾಮಗ್ರಿ ಖರೀದಿ ಅಂತ 58,074 ರೂಪಾಯಿ ಖರ್ಚು ಮಾಡಿದ್ದಾರೆ.
ಕುರುಬರಳ್ಳಿ ಇಲ್ಲ.
ಅನ್ನುವಂಥ ವಾಟರ್ ಮ್ಯಾನ್ ಇದ್ದಾರಾ? ಗಂಡಳ್ಳಿ
ಇಲ್ಲ.
ಕಾಡದೇವಂಡಳ್ಳಿ ವಾಟರ್ ಮ್ಯಾನ್
ಇದ್ದಾರೆ.
ಯಾರವರು?
ಅದೇ ಅಲ್ಲಿದ್ದಾರೆ ಲಾಸ್ಟ್.
ವಾಟರ್ ಮ್ಯಾನ್ ನೀವು ಈರಪ್ಪನಾ? ನಿಮ್ ಖಾತೆಗೆ ಪೇಮೆಂಟ್ ಆಗಿದೆಯಾ?
ಅದು ಅದೇ ಡಿಲೆಕ್ಟ್ ಮಾಡಿ ಸರ್ ಅದು.
ಅಲ್ಲಪ್ಪ, ಅಮೌಂಟ್ ಬಿದ್ದಿದೆ.
ಎಷ್ಟು ಬಿದ್ದಿದೆ ಹೇಳ್ಬಿಡಿ.
ಸರ್, ಪೇಮೆಂಟ್ ಆಗಿದೆ ಅಲ್ಲಿ?
ಪೇಮೆಂಟ್ ಆಗಿದೆ.
ಆಗಿದೆಯಾ?
ಆಗಿದೆಯಲ್ಲಪ್ಪ.
ಎಲ್ಲಿ ಬಂದಿರ್ತದೆ ನೋಡಿ ಸರ್.
ಅದು ರಿಕವರಿ ಮಾಡಿಸಿ.
ನೀನೇ ನಿನ್ ಕಾಪಿ ಕೊಡಲ್ಲ.
ಇಲಾಖೆಯಿಂದ 35 ಆಗಿದೆ, ಅದಕ್ಕೆ 21,17,930. ತೋಟಗಾರಿಕೆ ಇಲಾಖೆಯಿಂದ 6,93,154 ರೂಪಾಯಿ ಆಗಿದೆ. ಕೃಷಿ ಇಲಾಖೆಯಿಂದ 3,20,740. ಜನನಯನ ಇಲಾಖೆಯಿಂದ 42 ಕಾಮಗಾರಿಗಳಾಗಿದೆ, ಅದಕ್ಕೆ 40 ಲಕ್ಷ.
54,950 ರೂಪಾಯಿ ಪಾವತಿ ಆಗಿದೆ.
ಎಷ್ಟು ಸರ್ ಅದು?
ಹ್ಮ್ ಹ್ಮ್
ಸರ್, ಬೆಲ್ಲನ ಇನ್ನೊಂದು ಎಷ್ಟಾಗಿದೆ ಅದು?
ಆಗಿದೆ, 42 ವರ್ಕ್ಸ್ ಆಗಿದೆ.
ಅದಕ್ಕೆ
ಒಟ್ಟಾರೆ 2,67,91,681 ರೂಪಾಯಿ ಒಟ್ಟಾರೆ ಪಾವತಿ ಆಗಿದೆ.
ಅಲ್ಲ, 2 ಕೋಟಿ ಚಿಲ್ಲರೆ ತಾಲೂಕು ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ ಸೇರಿ ವರ್ಕ್ಸ್ ಎಲ್ಲ ಸೇರಿ ಸೇರಿ
ಎಲ್ಲ ಪಂಚಾಯತಿ ಲೈನ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರ್ಕೊಂಡು ಇಷ್ಟು ವರ್ಕ್ಸ್ ಆಗಿದೆ.
ಎಲ್ಲ ಸೇರಿ ಜಲಾನಯನ,
ಅದು ಗೊತ್ತಾಗ್ತದೆ.
ಇಡೀ
ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್.
ಅಲ್ಲಲ್ಲ, ಲೈನ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಬರ್ತದೆ.
ಜಿಲ್ಲೆನಲ್ಲಿ ಮೂರನೇ ಸ್ಥಾನದಲ್ಲಿ.
ಅಡುಗೆ ಕೊಠಡಿ ನಿರ್ಮಾಣ, ಕೂಲಿ ಮೊತ್ತ 50,876. ಬಿಸ್ನಳ್ಳಿ ಗ್ರಾಮದ ಸೊನ್ನೇಗೌಡ ಹೊಲದ ಹತ್ತಿರ ಮೋರಿ ನಿರ್ಮಾಣ, ಕೂಲಿ ಮೊತ್ತ 11,060, ಸಾಮಗ್ರಿ ಮೊತ್ತ 48,350. ಗಂಡಳ್ಳಿ ಗ್ರಾಮದ ಈ ಸೊಣ್ಣಪ್ಪ ಜಮೀನಿನ ಹತ್ತಿರ ಮೋರಿ ನಿರ್ಮಾಣ, ಕೂಲಿ ಮೊತ್ತ 37,288, ಸಾಮಗ್ರಿ ಮೊತ್ತ 37,880. ತೆರ್ನಳ್ಳಿ ಗ್ರಾಮದ ಶೋಭಮ್ಮ ಮನೆ ಮುಂದೆ ಮೋರಿ ನಿರ್ಮಾಣ, ಕೂಲಿ ಮೊತ್ತ 10,112. ನಸ್ತನಹಳ್ಳಿ ಗ್ರಾಮದ MN Gopalakrishna ಅವರ ಮನೆ ಹತ್ತಿರ ಮೋರಿ ನಿರ್ಮಾಣ, 632 ರೂಪಾಯಿ ಕೂಲಿ ಮೊತ್ತ. ಬಗ್ಲಹಳ್ಳಿ ಗ್ರಾಮದ ಚೆನ್ನಪ್ಪನ ಜಮೀನಿನಿಂದ ತೋಟಿ ನಾಂತಿ ಜಮೀನಿನ ಪಕ್ಕದಲ್ಲಿ ಕೆರೆಯವರೆಗೆ ಕಾಲುವೆ ಕೆಲಸ, ಕೂಲಿ ಮೊತ್ತ 35,390.
32,000 3,28,000
ವರ್ಕ್ ಆಗಿದೆಯಾ ಅದು?
ಗಾಂಡ್ಲಲ್ಲಿ
ಅಂದಾಜು ಮೊತ್ತ.
ಗಾಂಡಳ್ಳಿದು
17,000 1,77,908 NMR ಆಗಿದೆ.
ಅಲ್ಲ, ಗಿಡ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ.
Ishwaramma temple, Gandalli.
ಅವರೇ ಹೊಂಟೋಗ್ಬಿಡಿ ಸರ್, ಕೆಲಸ ಮಾಡ್ತೀವಿ ಕೆಲಸ
22ರಲ್ಲಿ ತಾನೇ ಮಾಡಿರೋದು.
ಕೆಲಸ ಮಾಡಿಸಿದ
Site plantation SF range Srinivaspura 2,83,452 ಕೂಲಿ ಮೊತ್ತ.
ಹೇಳಿ ಮೇಡಮ್. ಬಿಡಿ ಬಿಡಿ.
ಮತ್ತೆ raising of RS plantation at Gandlahalli to Kada Devandahalli SF range SV Pur 2,85,980. Raising of
ಅದು ಹೋಗಿದೆ ಗಿಡ ಅದರಲ್ಲಿ ಸ್ವಲ್ಪ.
Buruganahalli cross to Srinivaspura border railway track site plantation 2,74,920. Raising of
ಶುಲ್ಕ 4,57,389 ರೂಪಾಯಿ ಬಂದಿರುತ್ತೆ. ಅನುದಾನ 16,57,258 ರೂಪಾಯಿ ಬಂದಿದೆ. ಬ್ಯಾಂಕ್ ಬಡ್ಡಿ ಅಂತ 7,292 ರೂಪಾಯಿ ಬಂದಿದೆ. ಒಟ್ಟು 21,21,939 ರೂಪಾಯಿ ಈ ಪಂಚಾಯತಿಗೆ ಅನುದಾನ ಬಂದಿದೆ. ಅದರಲ್ಲಿ 11,23,636 ರೂಪಾಯಿ ಖರ್ಚು ಮಾಡಿದ್ದಾರೆ. ಒಟ್ಟು ಕಾಮಗಾರಿಗಳು 54. ಅದರಲ್ಲಿ ಚರಂಡಿ ಸ್ವಚ್ಛತೆ ಅಂತೇಳಿ ಒಂದ್ 4 ಮಾಡಿದ್ದಾರೆ. ಅದು 87,425 ರೂಪಾಯಿ ಖರ್ಚು ಮಾಡಿದ್ದಾರೆ. ಇತರೆ ಬಿಲ್ಸ್ ಅಂತ 50 ಮಾಡಿದ್ದಾರೆ. ಕುಡಿಯುವ ನೀರ ಸಾಮಗ್ರಿ ಖರೀದಿ, ಪಂಪು ಮೋಟಾರ್ ದುರಸ್ತಿ, ಬೀದಿ ದೀಪಗಳ ಖರೀದಿ ಅಂತ 50 ಬಿಲ್ ಮಾಡಿದ್ದಾರೆ. 10,36,211 ರೂಪಾಯಿ ಖರ್ಚು ಮಾಡಿದ್ದಾರೆ. ಒಟ್ಟು 11,23,636 ರೂಪಾಯಿ ಖರ್ಚಾಗಿದೆ.
ಚರಂಡಿ ಸ್ವಚ್ಛತೆಗೆ ತೆರಿಗೆ ಅಂತ 2,244 ರೂಪಾಯಿ IT ಅಂತ ಹೇಳಿ ಕಟ್ ಮಾಡಿದ್ದಾರೆ. ಅದರಲ್ಲಿ ಸರ್ಕಾರಕ್ಕೆ 2,244 ರೂಪಾಯಿ ತೆರಿಗೆಯನ್ನು ಪಾವತಿ ಮಾಡಿದ್ದಾರೆ. ಬಂಗ್ವಾದಿ ಗ್ರಾಮಕ್ಕೆ ನೀರಿನ ಸಾಮಗ್ರಿ ಖರೀದಿ ಅಂತ 90,400 ರೂಪಾಯಿ ಖರ್ಚಾಗಿದೆ. ಮಾಸ್ತನಹಳ್ಳಿ ಗ್ರಾಮಕ್ಕೆ ನೀರಿನ ಸಾಮಗ್ರಿ
ಹಾಗಾದ್ರೆ ಅಷ್ಟು
ಎಷ್ಟು ಅಮೌಂಟ್ ಸರ್? ಎಷ್ಟು ಅಮೌಂಟ್? 27,000.
ಇಲ್ಲ ಇಲ್ಲ.
2 ತಿಂಗಳು ಸಂಬಳ ಕಟ್ ಮಾಡ್ಕೊಂಡ್ರೆ.
ಕಟ್ ಮಾಡ್ಲೇಬೇಕು, ಆಗೋದೇ ಇಲ್ಲ.
ಅಮ್ಮ, ಎಷ್ಟಾಗಿದೆ ಪೇಮೆಂಟ್ ಸರ್? ಎಷ್ಟಾಗಿದೆ ಪೇಮೆಂಟ್?
12,640 ರೂಪಾಯಿ.
ವಾಟರ್ ಮ್ಯಾನ್ ಗೆ ಎಷ್ಟು ಪೇಮೆಂಟ್ ಆಗಿದೆ ಮಾಸ್ತನಹಳ್ಳಿ ಪಂಚಾಯತ್?
ಈ ಡ್ರಾ ಮಾಡ್ಕೊಡ್ತೀರ ಆಗ್ತದೆ ಸರ್.
ಅದೇ ಇವಾಗ
12,000.
ಇರಪ್ಪ, ನೀನ್ ಕೇಳಲೇ ಬಿದ್ದಿರೋದು.
ಅದು ರಿಕವರಿ ಮಾಡ್ಬೇಕು ಇವಾಗ. ಇಲ್ಲ ಅದನ್ನ ಹೇಳಿ.
ಡಿಲೀಟ್.
ಏನ್ delete?